ನಮ್ಮ ಸುತ್ತಮುತ್ತಲಿನ ಪ್ರಕೃತಿಯಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗೂ ಒಂದೊಂದು ಅರ್ಥವಿದೆ ಎಂದು ಹಿರಿಯರು ಹೇಳುತ್ತಾರೆ. ಅದರಲ್ಲೂ ಕೆಲವು ಪ್ರಾಣಿಗಳು, ಜೀವಿಗಳು ಮನೆಗೆ ಬಂದರೆ ಶುಭ, ಮತ್ತೆ ಕೆಲವು ಬಂದರೆ ಅಶುಭ ಎಂಬ ನಂಬಿಕೆ ನಮ್ಮಲ್ಲಿದೆ. ಕೆಲವೊಮ್ಮೆ ಅಚಾನಕ್ಕಾಗಿ ನಮ್ಮ ಮನೆಗೆ ಎಂಟ್ರಿ ಕೊಡುವ ಕೆಲವು ಜೀವಿಗಳು ನಮ್ಮ ಅದೃಷ್ಟವನ್ನೇ ಬದಲಾಯಿಸುವ ಶಕ್ತಿ ಹೊಂದಿರುತ್ತವೆ ಎನ್ನುತ್ತದೆ ಜ್ಯೋತಿಷ್ಯಶಾಸ್ತ್ರ. ಹಾಗಾದರೆ ಯಾವ ಪ್ರಾಣಿಗಳು ಮನೆಗೆ ಬಂದರೆ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲೇ ನೆಲೆಸುತ್ತಾಳೆ? ಯಾವುದು ನಿಮ್ಮ ಬದುಕಲ್ಲಿ ಸಂತೋಷ, ಸಂಪತ್ತು ತರುತ್ತದೆ? ಬನ್ನಿ, ಭೋಪಾಲ್ನ ಖ್ಯಾತ ಜ್ಯೋತಿಷಿ ಮತ್ತು ವಾಸ್ತು ಸಲಹೆಗಾರ ಪಂಡಿತ್ ಹಿತೇಂದ್ರ ಕುಮಾರ್ ಶರ್ಮಾ ಅವರು ಹೇಳುವ ಈ ಕುತೂಹಲಕಾರಿ ವಿಷಯವನ್ನು ತಿಳಿಯೋಣ. ಸಾಲಾಗಿ ಬರುವ ಕಪ್ಪು ಇರುವೆಗಳು. ಮನೆಯಲ್ಲಿ ಕಪ್ಪು ಇರುವೆಗಳು ಸಾಲಾಗಿ ಓಡಾಡುತ್ತಿದ್ದರೆ ಅದನ್ನು ನೋಡಿ ಕಿರಿಕಿರಿ ಮಾಡಿಕೊಳ್ಳಬೇಡಿ. ಜ್ಯೋತಿಷ್ಯದ ಪ್ರಕಾರ ಕಪ್ಪು ಇರುವೆಗಳು ಶನಿ ದೇವರ ಸಂಕೇತ. ಇವು ಮನೆಗೆ ಬಂದರೆ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳಲಿದೆ ಎಂದರ್ಥ. ಅದರಲ್ಲೂ ಇರುವೆಗಳು ತಮ್ಮ ಬಾಯಿಯಲ್ಲಿ ಮೊಟ್ಟೆಗಳನ್ನು ಹೊತ್ತು ತರುತ್ತಿದ್ದರೆ ನೀವು ಅನುಭವಿಸುತ್ತಿರುವ ಸಾಲದ ಬಾಧೆಯಿಂದ ಶೀಘ್ರದಲ್ಲೇ ಮುಕ್ತರಾಗುತ್ತೀರಿ ಎಂಬುದರ ಮುನ್ಸೂಚನೆಯಂತೆ. ನಿಧಾನವಾಗಿ ಬರುವ ಆಮೆ. ನಿಮ್ಮ ಮನೆಗೆ ಆಮೆ ಆಕಸ್ಮಿಕವಾಗಿ ಪ್ರವೇಶಿಸಿದರೆ ಅದಕ್ಕಿಂತ ಶುಭ ಸಂಕೇತ ಮತ್ತೊಂದಿಲ್ಲ. ಆಮೆಯನ್ನು ಸಾಕ್ಷಾತ್ ಮಹಾವಿಷ್ಣುವಿನ ಕೂರ್ಮ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಇದರ ಆಗಮನದಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಸಕಾರಾತ್ಮಕ ಶಕ್ತಿ ತುಂಬುತ್ತದೆ. ಲಕ್ಷ್ಮೀದೇವಿ ಪ್ರಸನ್ನಳಾಗಿ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬುದು ಬಲವಾದ ನಂಬಿಕೆ. ಹಾರಿಕೊಂಡು ಬರುವ ಗಿಳಿ. ಮನೆಗೆ ಗಿಳಿ ಹಾರಿ ಬಂದು ಕುಳಿತರೆ ಅದು ಅತ್ಯಂತ ಮಂಗಳಕರ. ಗಿಳಿಯನ್ನು ಸಂಪತ್ತಿನ ದೇವನಾದ ಕುಬೇರನಿಗೆ ಮತ್ತು ಬುಧ ಗ್ರಹಕ್ಕೆ ಹೋಲಿಸಲಾಗುತ್ತದೆ. ಬುಧ ಗ್ರಹವು ವೈಭವ ಮತ್ತು ಬುದ್ಧಿವಂತಿಕೆಯ ಸಂಕೇತ. ಅಷ್ಟೇ ಅಲ್ಲ, ಗಿಳಿಯನ್ನು ಕಾಮದೇವನ ವಾಹನ ಎಂದು ಕರೆಯುತ್ತಾರೆ. ಇದರ ಆಗಮನದಿಂದ ನಿಮ್ಮ ಮನೆಯಲ್ಲಿ ಪ್ರೀತಿ, ಸಂತೋಷ, ಸಂಪತ್ತು ಮತ್ತು ಐಶ್ವರ್ಯ ವೃದ್ಧಿಯಾಗುತ್ತದೆ. ಜಿಗಿದುಕೊಂಡು ಬರುವ ಕಪ್ಪೆ. ಮಳೆಗಾಲದಲ್ಲಿ ಕಪ್ಪೆಗಳು ಮನೆಗೆ ಬರುವುದು ಸಾಮಾನ್ಯ, ಆದರೆ ಇದನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕಪ್ಪೆಗಳು ಮನೆಗೆ ಪ್ರವೇಶಿಸಿದರೆ ನಿಮ್ಮ ಅದೃಷ್ಟ ಖುಲಾಯಿಸುತ್ತದೆ ಎನ್ನಲಾಗುತ್ತದೆ. ಇದೇ ಕಾರಣಕ್ಕೆ ಸಂಪತ್ತನ್ನು ಆಕರ್ಷಿಸಲು ಅನೇಕರು ಮನೆಯಲ್ಲಿ ಕಪ್ಪೆಯ ಲೋಹದ ವಿಗ್ರಹವನ್ನು ಇಟ್ಟುಕೊಳ್ಳುತ್ತಾರೆ. ಅತ್ಯಪರೂಪದ ಎರಡು ತಲೆಯ ಹಾವು. ಎರಡು ತಲೆಯ ಹಾವು ಕಾಣಸಿಗುವುದೇ ಬಹಳ ಅಪರೂಪ. ಇದನ್ನು ಸಾಕ್ಷಾತ್ ಲಕ್ಷ್ಮೀ ದೇವಿಯ ವಾಹಕ ಎಂದು ನಂಬಲಾಗಿದೆ. ಈ ಹಾವು ನಿಮ್ಮ ಮನೆಗೆ ಬಂದರೆ ನಿಮ್ಮ ಭಾಗ್ಯದ ಬಾಗಿಲು ತೆರೆಯಿತು ಎಂದೇ ಅರ್ಥ. ಇದು ಯಾರಿಗೂ ಯಾವುದೇ ಹಾನಿ ಮಾಡುವುದಿಲ್ಲ. ಇದರ ಆಗಮನದಿಂದ ಮನೆಯಲ್ಲಿ ಸಮೃದ್ಧಿ, ಯಶಸ್ಸು, ಸಂಪತ್ತು ಮತ್ತು ಸಂತೋಷ ತುಂಬಿ ತುಳುಕುತ್ತದೆ ಎನ್ನುತ್ತದೆ ಜ್ಯೋತಿಷ್ಯಶಾಸ್ತ್ರ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.